ನಮಸ್ಕಾರ ಎಲ್ರಿಗೂ. ನಾನು ಡಾಕ್ಟರ್ ಶರಣ್ ಹತ್ತಿ, cancer surgeon, surgical oncologist, HCG Cancer Centre, Kalburgi ಇಲ್ಲಿಂದ. ಇವತ್ತು ವಿಶ್ವ ತಂಬಾಕು, world no tobacco day ಅಂತ, ಅಂದರೆ ತಂಬಾಕಿನ ದುಷ್ಪರಿಣಾಮ ಬಗ್ಗೆ ಎಲ್ಲರಲ್ಲಿ, ಜನರಲ್ಲಿ ಒಂದು ಅವೇರ್ನೆಸ್ ಬೆಳೆಸೋದು ದಿವಸ. ಈ ತಂಬಾಕಿನಿಂದ ಭಾಳಷ್ಟು ದುಷ್ಪರಿಣಾಮ ಆಗ್ತವೆ. ಇದರಿಂದ ಒಂದು ಸರ್ತಿ ಕ್ಯಾನ್ಸರ್ ಆಯಿತು ಅಂತಂದರೆ ಅದರಿಂದ ಭಾಳ ಸರ್ತಿ ಟ್ರೀಟ್ಮೆಂಟು, ಅಲ್ಲದೆ ಅದು ಸರ್ಜರಿ ಲೋಡು, ಇದರಿಂದೆಲ್ಲ ಸಂಸಾರಗಳೇ ಕೆಟ್ಟು ಹೋಗ್ತವೆ. ಅಂಥವೆಲ್ಲ ನೋಡ್ತೀವಿ ನಾವು. ಈಗ ಇದರಿಂದ ಇದು ಒಂದು, it is one of the most common reason for treatable, avoidable cause of cancer. ಅಂದರೆ ಯಾವುದೇ ಕ್ಯಾನ್ಸರ್ ನಾವು ಎಷ್ಟು ಹಾತೊರಿತೀವಿ, ಈಗ ಕ್ಯಾನ್ಸರ್ ವ್ಯಾಕ್ಸಿನ್ ಅಂತ ಬಹಳಷ್ಟು ಇದು ಬಗ್ಗೆ ಬಂದದ. ಇದ್ರಾಗ ಈಸಿಯಾಗಿ ವ್ಯಾಕ್ಸಿನ್ ಅದ ಅವೈಲೇಬಲ್, ದೇವ್ರು ಕೊಟ್ಟಿದ್ದ ವ್ಯಾಕ್ಸಿನ್. ಅಂದರೆ ನೀವು ತಂಬಾಕು ತೊಗೊಳ್ಳಿಲ್ಲ, ಸೇವನೆ ಮಾಡಲಿಲ್ಲ ಅಂತಂದರೆ ಕ್ಯಾನ್ಸರ್ ಆಗಂಗಿಲ್ಲ. ಅದನ್ನು ಎಷ್ಟು? 30% ಜನರಿಗೆ, 100ರಾಗ 30 ಜನರಿಗೆ ಕ್ಯಾನ್ಸರ್ ಆಗಂಗಿಲ್ಲ ತಂಬಾಕು ಸೇವನೆ ಮಾಡಲಿಲ್ಲ ಅಂತಂದರೆ. ಸೊ ಅದು ಭಾಳ ಇಂಪಾರ್ಟೆಂಟು. ತಂಬಾಕು ಸೇವನೆ ನಾವು ಆಲ್ರೆಡಿ ಮಾಡ್ತಿದ್ವಿ ಅಂತಂದರೆ ಅದರಿಂದ ಹೊರಗೆ ಬರಬೇಕು. ನಿಮ್ಗೆ ಆಗ್ತಾ ಇರಲಿಲ್ಲ ಅಂತಂದರೆ ಅದನ್ನು ಬಿಡಕ್ಕೆ ಪ್ರಯತ್ನ ಪಟ್ಬಿಟ್ಟು, ನಮಗೆ ನೀವು ಆಗ್ತಿಲ್ಲ ಪ್ರಯತ್ನ ಪಟ್ರೇನು ಅಂತಂದರೆ ನಮಗೆ ಬಂದುಬಿಟ್ಟು if you can ನಮ್ಗೆ ಅಪ್ರೋಚ್ ಮಾಡಿದರೆ ನಾವು ಹೆಲ್ಪ್ ಮಾಡ್ತೀವಿ ನಮ್ಮ ಕಡೆಯಿಂದ. ಅದರಲ್ಲಿ ಭಾಳಷ್ಟು ವಿಧಾನಗಳಿರ್ತವೆ, ಅದರಿಂದ ಹೊರಗೆ ಬರಬೇಕು. ಅಕಸ್ಮಾತಾಗಿ ಯಾವತ್ತಾದರೂ ಕ್ಯಾನ್ಸರ್ ಆಗಿದ್ದರೆ, ಅರ್ಲಿ ಕ್ಯಾನ್ಸರಲ್ಲಿ ನಾವು, ಅಂದರೆ ಶುರುವಾತ್ ಕ್ಯಾನ್ಸರ್ನಾಗ ನಾವು ಅದಕ್ಕೆ ಟ್ರೀಟ್ಮೆಂಟ್ ಮಾಡಿದ್ರೆ ಸಿಂಪಲ್ ಟ್ರೀಟ್ಮೆಂಟ್ನಾಗೆ ಅವ್ರದ್ದು ಮುಗಿದು ಹೋಗ್ತದೆ. ಸೊ ಹೆಂಗೆ ಗೊತ್ತು ಹಿಡಿಬೇಕು ಅರ್ಲಿ ಕ್ಯಾನ್ಸರ್ ಹೆಂಗೆ ಗೊತ್ತು ಹಿಡಿಬೇಕು? ಸಾಮಾನ್ಯವಾಗಿ ಆಗೋದಿದು ಬಾಯಿ ಕ್ಯಾನ್ಸರ್ ರೀ. ಬಾಯ್ದಾಗ ಇಟ್ಕೊಂಡು ತಂಬಾಕನ್ನು ಇಟ್ಕೊಂಡ್ರೆ, ತಂಬಾಕಾಯಿತು, ಗುಟ್ಕಾ ಆಯಿತು, ಇವೆಲ್ಲ ಒಂದೇ. ಸ್ಮೋಕಿಂಗ್, ಸಿಗರೆಟ್ ಸ್ಮೋಕಿಂಗ್, ಬೀಡಿ ಸ್ಮೋಕಿಂಗ್, ಫಿಲ್ಟರ್ಡ್, ನಾನ್ ಫಿಲ್ಟರ್ಡ್, ಇವೆಲ್ಲನೂ ಒಂದೇ ಇದ್ರದ್ದೇ ಬೇರೆ ಬೇರೆ, ಒಂದೇ ರಾವಣಂದೇ 10 ತಲೆಗಳು ಇವೆಲ್ಲ. ಸೊ ಇದು ಅದು ತಿಂದಾಗ ಬಾಯ್ದಾಗ ಹುಣ್ಣು ಆಗ್ತದೆ. ಹುಣ್ಣು ಅಂದ್ರೇನು? ಗಾಯ, ಗಾಯ ಥರ ಆಗ್ತದೆ. ಅದು ಮಾಯಂಗಿಲ್ಲ. ಯೂಶ್ವಲಿ ಭಾಳ ಸರ್ತಿ ನಮಗೆ ಬಾಯ್ದಾಗ ಬಾಯಿ ಬಂದದ ಅಂತ ಅಂತೀವಿ ನಾವು. ಅವಾಗ ಅದಕ್ಕೂ ಹುಣ್ಣೆ ಅಂತಂತೀವಿ, ಬಾಯ್ದಾಗ ಬಾಯಿ ಬರೋದು. ಆದ್ರೆ ಅದ್ರಾಗ ಬ್ಯಾನಿ ಇರ್ತದೆ. ಮತ್ತೊಂದು 8, 10, 10, 12 ದಿವ್ಸನಾಗ ಕಡಿಮೆ ಆಗ್ತದೆ, ತನ್ನಷ್ಟಕ್ಕೆ ತಾನೇ ಕಡಿಮೆ ಆಕೋತ ಹೋಗ್ತದೆ. ಕ್ಯಾನ್ಸರ್ದು ಹುಣ್ಣು ಒಂದು ಹೆಂಗಿರ್ತದೆ ಅಂತಂದರೆ ಅದು ಎಂದೂ ಕಡಿಮೆ ಆಗಂಗಿಲ್ಲ, ತಂತಾನೆ ಮಾಯಂಗಿಲ್ಲ, ವಾಸಿ ಆಗಂಗಿಲ್ಲ. ಮತ್ತು ಅದ್ರಾಗ ಆಲ್ಮೋಸ್ಟ್ 90-95% ಕೇಸಸ್ನಾಗ ಬ್ಯಾನಿ ಅನ್ನೋದೇ ಇರಂಗಿಲ್ಲ. ಎಷ್ಟು ದೊಡ್ಡದು, ಸಣ್ಣದಿದ್ದಿದ್ದು ಹುಣ್ಣು ದೊಡ್ಡದಾಕೋತನ ಹೋಗ್ಬೋದು, ಇಷ್ಟು ದೊಡ್ಡದೂ ಆಗ್ಬೋದು. ಬಾಯ್ದಾಗ ಬಾಯಿ ತುಂಬ್ಕೊಂಡಿರ್ತದ ಅಂದ್ರೇನು ಬ್ಯಾನಿ ಇರಂಗಿಲ್ಲ. ಸೊ ಬ್ಯಾನಿ ಇರದೇ ಇರೋದು ಒಂದು 15 ದಿವ್ಸಕ್ಕಿಂತ ಜಾಸ್ತಿ ಹೊತ್ತಿನಿಂದ ಇರೋದು ಹುಣ್ಣಿತ್ತಂದರೆ ಅಷ್ಟೇ. 15, 20, ಒಂದು ತಿಂಗಳದಾಗೆ ಬಂದು ತೋರಿಸಿದ್ರಂದ್ರೆ ಭಾಳ ಸಣ್ಣದಿರ್ತದೆ ರೀ ಅವಾಗ ಅದು. ಅದೇ ಟೈಮಿಗೆ ನಾವು ಆಪ್ರೇಷನ್ ಮಾಡಿದ್ವಿ ಅಂದ್ರೆ ಬರೇ ಆಪ್ರೇಷನ್, ಸಣ್ಣದೊಂದು ಆಪ್ರೇಷನ್ ಇರ್ತದೆ. ಆಪ್ರೇಷನ್ ಅಂದ್ರೆ ಇನ್ನೂ ದೊಡ್ಡದು ಬಹಳ ಮುಖ ಕೆಡಂಥ ಆಪ್ರೇಷನ್ ಹಂಗೆಲ್ಲ ಇರಂಗಿಲ್ಲ, ಭಾಳ ಸಣ್ಣದ ಆಪ್ರೇಷನ್ ಇರ್ತದೆ. ಅಷ್ಟ್ರ ಮೇಲೆ ಅವರಿಗೆ ಬಂದಿತ್ತಂದ್ರೇನು, ಕ್ಯಾನ್ಸರ್ ಬಂದಿತ್ತಂದ್ರೇನು ಅದು ಪೂರ್ತಿ ನಿರ್ಮೂಲನೆ ಆದಂಗೆ. ಟ್ರೀಟ್ಮೆಂಟೇ ಬೇರೆ ಇದೆ, ರೇಡಿಯೇಷನ್ ಬೇಕಾಗಲ್ಲ, ಕಿಮೋ ಬೇಕಾಗಲ್ಲ, ಏನೂ ಬೇಕಾಗಂಗಿಲ್ಲ. ಈಗ ಇದನ್ನ ನಾನು ಹೇಳೋದು ಯಾರೇ ಕ್ಯಾನ್ಸರ್ ಟ್ರೀಟ್ಮೆಂಟ್ ತೊಗೊಂಡಿರೋ ಪೇಷಂಟ್ ಕೇಳ್ತಿದ್ರೆ, ಯಪ್ಪ ನನಗೆ ಇಷ್ಟೆಲ್ಲ ಮಾಡ್ಕೊಳ್ಬೇಕಾಯ್ತು, ಸಣ್ಣದಿದ್ದಾಗ ಅವಾಗೇ ಹೋಗಿದ್ದಂತಂದ್ರೆ ಮುಗಿದೇ ಹೋಗ್ತಿತ್ತಲ್ಲ ಅಂತ ಹೇಳಂತ ಅನ್ನಿಸ್ತದೆ. ಸೊ ಹಂಗೆ ನೀವು ಬೇರೆಯವರು ಆಗಿತ್ತು ಸ್ವಲ್ಪ ಏನಾರ ಹುಣ್ಣು ತಂಬಾಕು ತಿಂತೀರಿ ನೀವು, ಹುಣ್ಣು ಆಗಿತ್ತು ಅಂತಂದರೆ ಬಂದು ತೋರಿಸ್ಬೇಕು. ಆಗಿಲ್ಲ ಇನ್ನ ಅಂತಂದರೆ ದೇವ್ರ ದಯ ಅದ ನಿಮ್ಗೆ. 5 ವರ್ಷ ತಿಂದಿರ್ಬೋದು, 10 ವರ್ಷ ತಿಂದಿರ್ಬೋದು, ಇನ್ನೂ ಆಗಿಲ್ಲ ಅಂತಂದರೆ ದೇವ್ರ ದಯ ಅದ. ಹೀಗೆ ಅದನ್ನು ಬಿಡೋಕ್ಕೆ ಕೋಶಿಶ್ ಮಾಡಬೇಕು. ಬಿಟ್ವಿ ನಾವು ಇವತ್ತು ಸ್ಮೋಕಿಂಗ್, ಟೊಬ್ಯಾಕೊ ಇದೆಲ್ಲ ನಾವು ಇವತ್ತು ಬಿಟ್ವಿ ಅಂದರೆ ನಾಳೆಯಿಂದನೇ ಅದರದ್ದು ಎಫೆಕ್ಟ್, ಬೆನಿಫಿಟ್ಸ್ ನಮಗೆ ಗೊತ್ತಾಕೋತಾನೆ ಸಿಕ್ಬಿಡ್ತದೆ. ಸೊ ಹಂಗಾಗಿ ಇದು ಈಗ 10 ವರ್ಷ ತಿಂದೀವಿ ಈಗ ಏನಾಗ್ತದೆ ಬಿಡು ನಮ್ಗೆ ಅಂತ ಹೇಳಂತಿಲ್ಲ, ಯಾವಾಗ್ಲೂ ಆಗ್ಬೋದು. ಮತ್ತು 6 ತಿಂಗಳು ತಿಂದೀನಿ ಆಗಂಗಿಲ್ಲ ಅಂತನೂ ಇಲ್ಲ, 10 ವರ್ಷ ತಿಂದೀನಿ ಆಗಂಗಿಲ್ಲ ಅಂತನೂ ಇಲ್ಲ. ಎಷ್ಟು ವರ್ಷ ತಿಂದ್ರೇನು ಎಷ್ಟು ತಿಂಗಳು ತಿಂದ್ರೇನು ಕ್ಯಾನ್ಸರ್ ಆಗೋ ಸಾಧ್ಯತೆಗಳು ಇದ್ದೇ ಇರ್ತವೆ. ಸೊ 10 ವರ್ಷ ತಿಂದವ್ರು ಬಿಟ್ರೇನು ಅವ್ರಿಗೆ ಬೆನಿಫಿಟ್ ಸಿಗೋ ಶುರು ಆಗ್ತದೆ, 6 ತಿಂಗಳು ಸಿಕ್ಕರೇನು ಅದು ಬೆನಿಫಿಟ್ ಸಿಗೋ ಇದು ಆಗ್ತದೆ. ಸೊ ಆದಷ್ಟು ನಾವು ತಂಬಾಕು ಸೇವನೆ ಬಂದ್ ಮಾಡಿಬಿಡ್ಬೇಕು. ನಾವು ತಿಂತಿದ್ದಿಲ್ಲ ಅಂತಂದ್ರೇನು ಒಳ್ಳೆ ಮಾತು, ಸ್ಮೋಕಿಂಗ್ ಆಗಲಿ ಇದಾಗಲಿ ತಿಂತಿ ಬೇರೆಯವ್ರು ನಮ್ಮ ಫ್ರೆಂಡ್ಸ್ ಆಗಲಿ ನಮ್ಮ ಮನ್ಯಾಗ ಅದು ಯಾರೋ ತಿಂತಿದ್ರು, ಇದು ಸೇದ್ತಿದ್ರು ಮಾಡ್ತಿದ್ರು ಅಂದರೆ ಅವರಿಗೆ ಬಿಡಿಸ್ಕೊಡೋದು ಒಂದು ದೊಡ್ಡ ಒಳ್ಳೆ ಈಗ ಕಲಿಯುಗದಾಗ ಉಪಕಾರ ಮಾಡೋದು ಇಲ್ಲ ಇದು ಮಾಡೋದು ಭಾಳ ಕಡಿಮೆ ಸಿಗ್ತಾವ್ರಿ ನಮ್ಗೆ. ದಾನ ಮಾಡೋದು ಅನ್ನ, ಈಗ ಯಾರೂ ಅನ್ನದಾನ ಬೇಕಾಗಿಲ್ಲ ಯಾರಿಗೆ. ಸೊ ಇದು ನಾವು ಅವರಿಗೆ ಮುಕ್ತಿ, ಇದ್ರದ್ದು ಮುಕ್ತಿ ದಾನ ಮಾಡಿದ್ವಿ, ಚಟದ ಮುಕ್ತಿ ದಾನ ಮಾಡಿದ್ವಿ ಅಂದ್ರೆ ಅದು ಶ್ರೇಷ್ಠ ದಾನ ಅಂತ ಹೇಳಂತ ನಾನು ಇದೊಂದು ಹೇಳ್ಕೊತೀನಿ ರೀ. ನಮಸ್ಕಾರ.
ಎಲ್ಲರಿಗೂ ಇವತ್ತು ಮೇ 31 ವಿಶ್ವ ತಂಬಾಕು ಸೇವನೆ ಮಾಡಬಾರದನ್ನು ಪ್ರಚಾರ ಮಾಡುವಂಥ ದಿನ. ನಾನು ಕ್ಯಾನ್ಸರ್ ತಜ್ಞನಾಗಿ ದಿನಾಲೂ ನೋಡೋಂಥ ಕ್ಯಾನ್ಸರ್ನಲ್ಲಿ ಸುಮಾರು 50% ಕ್ಯಾನ್ಸರ್ ಪೇಷಂಟ್ಗಳು ತಂಬಾಕು ಸೇವನೆಯಿಂದಲೇ ಆಗಿರ್ತವೆ. ಇದೇ ಥರ ಹಾರ್ಟ್ ಪ್ರಾಬ್ಲಮ್ ಆಗಲಿ, ಕಿಡ್ನಿ ಪ್ರಾಬ್ಲಮ್ ಆಗಲಿ, ಶ್ವಾಸಕೋಶದ ಪ್ರಾಬ್ಲಮ್ ಆಗಲಿ, ಎಲ್ಲವೂ 50%, 50%ಕ್ಕಿಂತ ಹೆಚ್ಚಿಗೆ ತಂಬಾಕು ಸೇವನೆಯಿಂದ ಆಗಿರ್ತವೆ. ಸೊ ಅದಕ್ಕೆ ನಾವು ಎಲ್ಲರೂ ಇವತ್ತಿನ ದಿವಸ ಏನು ಕಳಕಳಿಲಿಂದ ಕೇಳ್ಕೊಳ್ಳೋದೇನೆಂದರೆ ತಂಬಾಕು ಸೇವನೆಯನ್ನು ಕಮ್ಮಿ ಮಾಡಬೇಕು. ಈಗ ಇದನ್ನು ಕಮ್ಮಿ ಮಾಡೋದು ಹೇಗೆ ಅಂತ ಒಬ್ಬರ ದೃಷ್ಟಿಯಿಂದಲ್ಲ, ಇದು ಅದರ ದುಷ್ಟ ಪರಿಣಾಮನ ತಿಳಿದವರಿಗೂ ಮತ್ತು ತಿಳಿದವರಿಗೂ ಒಂದು ಸಂಘರ್ಷಣೆ ಅಂತ ನಾನು ಭಾವಿಸಿದ್ದೀನಿ. ಇದನ್ನು ಎಲ್ಲ ರೀತಿಯಲ್ಲಿ ಮನೆಯಲ್ಲಿ ಹಿಡ್ಕೊಂಡು, ಸ್ಕೂಲಲ್ಲಿ ಹಿಡ್ಕೊಂಡು ದವಾಖಾನೆ ತನಕ ನಾವು ಹೋರಾಟ ಮಾಡಬೇಕಾಗ್ತದೆ. ಎಲ್ಲರೂ ಫ್ರೆಂಡ್ಸು, ಫ್ಯಾಮಿಲಿ ಮೆಂಬರ್ಸು, ನಿಮ್ಮ ಯಾರೇ ಜೊತೆಗಿದ್ದವ್ರು ತಂಬಾಕು ಸೇವನೆ ಮಾಡೋಂಥವ್ರು ಇದ್ರೆ ಅವ್ರಿಗೆ ಅದರ ದುಷ್ಟ ಪರಿಣಾಮಗಳನ್ನು ತಿಳಿಸ್ರಿ, ಅದರ ಸೈಡ್ ಎಫೆಕ್ಟ್ಸನ್ನು ತಿಳ್ಕೊಂಡು ಅದನ್ನು ಬಿಡಬೇಕಂತ ಪ್ರೋತ್ಸಾಹನೆ ಮಾಡಿರಿ. ಅದರಲ್ಲಿ ಯಾರಿಗಾದರೂ ಇಂಟ್ರೆಸ್ಟೆಡ್ ಇದ್ದು ಬಿಡಲಿಕ್ಕೆ ಆಗದೇ ಇದ್ದವರನ್ನು ನೀವು ದವಾಖಾನೆಗೆ ಕರ್ಕೊಂಡು ಬಂದರೆ ಆ್ಯಸ್ ಎ ಡಾಕ್ಟರ್ಸ್ ನಾವು ಅದನ್ನು ಹೆಲ್ಪ್ ಮಾಡ್ಬೋದು. ಈಗ ಆಲ್ರೆಡಿ ಸೇವನೆ ಮಾಡಿದವರಲ್ಲಿ ಈ ಸೈಡ್ ಎಫೆಕ್ಟ್ಸ್ ಹೆಚ್ಚಿಗಾಗಿ ಕ್ಯಾನ್ಸರ್ ಆಗುವ ಲಕ್ಷಣಗಳಿರ್ತವೆ. ಮೇನ್ ನಾವು ಹೇಳೋದು ಬಾಯಿ ಕ್ಯಾನ್ಸರಲ್ಲಿ ಯಾರು ತಂಬಾಕು ತಿಂದವರಿಗೆ ಭಾಳಷ್ಟು ಜನಕ್ಕೆ ಬಾಯಿ ತೆಗಿಲಿಕ್ಕೆ ಬರ್ತಿರಂಗಿಲ್ಲ. ಅದೇ ಮೇನ್ ಫಸ್ಟ್ ಬಾಯಿ ತೆಗಿಲಿಕ್ಕೆ ಬರಲಿಲ್ಲ ಅಂದ್ರೆ ಅದು ಸಬ್ಮ್ಯೂಕೋಸಲ್ ಫೈಬ್ರೋಸಿಸ್, ಕ್ಯಾನ್ಸರ್ಕಿಂತ ಮೊದಲನೇ ಹಂತ ಆಲ್ರೆಡಿ ಆಗಿದೆ, ಅವರಲ್ಲಿ ಕ್ಯಾನ್ಸರ್ ಆಗುವ ರಿಸ್ಕ್ ಜಾಸ್ತಿ ಇರ್ತದೆ. ಆದ ಕಾರಣ ಈ ಥರ ಎಲ್ಲ ತಂಬಾಕು ಸೇವನೆ ಮಾಡುವವರು ಅಂದರೆ ಗುಟ್ಕಾ ತಿನ್ನುವವರು ಪ್ರತಿ 3 ತಿಂಗಳಿಗೊಮ್ಮೆ ಡಾಕ್ಟ್ರಿಗೆ ತೋರಿಸ್ಕೋಬೇಕು. ಅವ್ರ ಬಾಯನ್ನು ಚೆನ್ನಾಗಿ ತೆಗೆದು ನೋಡೋದು, ಮಾಯದ ಹುಣ್ಣು ಯಾವುದೋ ಕ್ಯಾನ್ಸರ್ದ ಲಕ್ಷಣಗಳಿದ್ರೆ ನಿಮಗೆ ಟೆಸ್ಟ್ ಮಾಡಿ ಅದ್ರದ್ದು ಟ್ರೀಟ್ಮೆಂಟ್ ಮಾಡ್ತಾರೆ. ನೀವು ಅದು ಬಾಯಿ ತೆಗಿಲಾರ್ದೆ ಇರಲಾರ್ದೆ ಅಥವಾ ಯಾವುದೇ ಲಕ್ಷಣಗಳನ್ನು ನಿರ್ಲಕ್ಷ್ಯ ಮಾಡಿದರೆ ಕ್ಯಾನ್ಸರ್ ಭಾಳ ಅಡ್ವಾನ್ಸ್ ಸ್ಟೇಜಿಗೆ ಹೋಗಿಬಿಡ್ತದೆ, ಆಮೇಲೆ ಏನೂ ಮಾಡೋಕ್ಕಾಗಂಗಿಲ್ಲ. ಅದೇ ಥರ ಬಾಯಿ ಕ್ಯಾನ್ಸರ್ ಬಿಟ್ಟು ಶ್ವಾಸಕೋಶ ಕ್ಯಾನ್ಸರ್, ಯಾವುದೇ ಕೆಮ್ಮು, ದಮ್ಮು ಅಥವಾ ಕೆಮ್ಮಿನಲ್ಲಿ ರಕ್ತ ಇದ್ದರೆ ಇದು ಕ್ಯಾನ್ಸರ್ ಲಕ್ಷಣಗಳು ಇರಬಹುದು ಅಂತ ಆದಷ್ಟು ಬೇಗ ಡಾಕ್ಟರ್ಗೆ ತೋರಿಸ್ಕೋಬೇಕು. ಇದು ದುಷ್ಪರಿಣಾಮವನ್ನು ಹೇಳಿ ಆದಷ್ಟು ಎಲ್ಲರೂ ಕೂಡಿ ತಂಬಾಕು ವಿರುದ್ಧ ಹೋರಾಟ ಮಾಡಿ ತಂಬಾಕು ಸೇವನೆಯನ್ನು ನಿಲ್ಲಿಸೋಣ ಅಂತ ಪ್ರಾರ್ಥಿಸ್ತೇನೆ.